ಬೀದರ್ನಲ್ಲಿ ಎಬಿಜಿ ಗ್ರೂಪ್ನ ನೂತನ ಶಾಖೆ ಪ್ರಾರಂಭ. ಎಬಿಜಿ ಗ್ರೂಪ್ ಆಫ್ ಹೋಟೆಲ್ಸ್ನ ಪ್ಯಾರಡೈಸ್ ಹೈದ್ರಾಬಾದ್ ಬಿರಿಯಾನಿ ನೂತನ ಶಾಖೆಯನ್ನು ಬೀದರ್ ನಗರದ ನೂತನ ಬಸ್ ನಿಲ್ದಾಣದ ಹತ್ತಿರ ಪ್ರಾರಂಭಿಸಿದ್ದು, ಪೌರಾಡಳಿತ ಸಚಿವ ರಹೀಂ ಖಾನ್ ಅವರು ಇಂದು ನೂತನ ಶಾಖೆಯನ್ನು ಉದ್ಘಾಟಿಸಿದರು. ಹೋಟೆಲ್ ಉದ್ಘಾಟಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವ ರಹೀಂ ಖಾನ್ ಅವರು, ಹೈದರಾಬಾದ್ ಪ್ಯಾರಡೈಸ್ ಹೋಟೆಲ್ನ ಶಾಖೆಯನ್ನ ಬೀದರ್ ನಗರದಲ್ಲಿ ಪ್ರಾರಂಭಿಸಬೇಕೆಂದು ಬೀದರ್ ಜನರ ಬಹುದಿನದ ಬೇಡಿಕೆಯಾಗಿತ್ತು. ಇದರಂತೆ ಹೊಸ ಶಾಖೆಯನ್ನ ಎಬಿಜಿ ಪ್ರಾರಂಭಿಸಿದೆ. ಈಗಾಗಲೇ ಗುಲ್ಬರ್ಗಾನಲ್ಲಿ ಒಳ್ಳೆಯ ಹೆಸರು ಮಾಡಿರುವ ಎಬಿಜಿ ಬೀದರ್ನಲ್ಲಿಯೂ ತನ್ನ ಛಾಪನ್ನ ಮೂಡಿಸಲಿದೆ ಎಂದು ಹೇಳಿದರು. ಜೆಡಿಎಸ್ ಕಲಬುರಗಿ ಘಟಕದ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಮಾತನಾಡಿ,
ಅಣ್ಣ, ಜರ ಹಿಂದೆ.
ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಬೀದರ್ನಲ್ಲಿ ಒಂದು ಒಳ್ಳೆ ಸುದ್ದಿ. ಸುಮಾರು ಜನಗೆ ಒಂದು ಆಸೆ ಇತ್ತು, ಹೆಂಗೆ ಹೈದರಾಬಾದ್ನಲ್ಲಿ, ಗುಲ್ಬರ್ಗಾನಲ್ಲಿ ಹೈದರಾಬಾದ್ ಪ್ಯಾರಡೈಸ್ ಹೋಟೆಲ್ ಇದೆ, ಆ ಥರ ಬೀದರ್ನಲ್ಲಿ ಇರಬೇಕಂತ. ಇವತ್ತು ಬೀದರ್ನಲ್ಲಿ ಬಸ್ ಸ್ಟ್ಯಾಂಡ್ ರೋಡ್ಗೆ ಒಂದು ಒಳ್ಳೆ ಹೋಟೆಲ್, ಹೈದರಾಬಾದ್ ಪ್ಯಾರಡೈಸ್ ಹೋಟೆಲ್ ಓಪನ್ ಆಗಿದೆ. Veg and non veg both ಇಲ್ಲಿ ಇದೆ. ಮತ್ತು ಇವ್ರದ್ದು ಓನರ್ ನಮ್ಮ ಹರೀಶ್ ಭಾಯಿ ಅಂತ ಇದ್ದಾರೆ. ಅವ್ರದ್ದು ಸುಮಾರು ಕಡೆ ಬ್ರಾಂಚಸ್ ಹೋಟೆಲ್ದು ಇದೆ. ಇದು one of the branch ಬೀದರ್ನಲ್ಲಿ. ಗುಲ್ಬರ್ಗಾನಲ್ಲಿ ನಾನು ಆಲ್ಸೋ ವಿಸಿಟ್ ಮಾಡಿ ಊಟ ಮಾಡಿದ್ದೀನಿ. ಅಲ್ಲಿ ಒಂದು ಒಳ್ಳೆ ಫುಡ್ ಇದೆ. ವೆಜ್, ನಾನ್ ವೆಜ್ ಬೋತ್ ನಾನು ಟೇಸ್ಟ್ ಮಾಡಿದ್ದೀನಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಮುನ್ಸಿಪಾಲ್ಟಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಬಿಲ್ಡಿಂಗ್ ಓನರ್ ವಜೀರ್ ಸೇಠ್ ಅವರು ಇದ್ದಾರೆ, ಮತ್ತು ನಮ್ಮ ಬಸವರಾಜ್ ಅಟ್ಟೂರ್ ಸಾಹೇಬರ ಜೊತೆಗಿದ್ದಾರೆ, ರಜನೀಶ್ ವಾಲಿ ಅವರಿದ್ದಾರೆ. ಸುಮಾರು ಗೆಸ್ಟ್ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಹೋಟೆಲ್ ಓಪನಿಂಗ್ ಬಂದಿದ್ದಾರೆ. ಅದ್ರ ಸಲುವಾಗಿ ಬೀದರ್ ಜನತಾಗೆ ನಾನು ಒಂದು ರಿಕ್ವೆಸ್ಟ್, ತಾವು ಎಲ್ಲರೂ ಬಂದು ಟೇಸ್ಟ್ ಈ ಹೋಟೆಲ್ದು ಮಾಡಬೇಕಂತ ಹೇಳ್ತೀನಿ.
ಬೀದರ್ ಜಿಲ್ಲೆಯಲ್ಲಿ ನೂತನವಾಗಿ ಬೀದರ್ ಗೇಟ್ವೇ ಎಂಬ ಹೆಸರು, ಈಗಾಗಲೇ ಮುಂಚಿತವಾಗಿ ಇದ್ದಂಥ ಹೋಟೆಲು ಇವತ್ತು ಕಲಬುರಗಿ ಜಿಲ್ಲೆಯ ಎಬಿಜಿ ಗ್ರೂಪ್ ಆಫ್ ಹೋಟೆಲ್ಸ್ ವತಿಯಿಂದ ಇವತ್ತು ಈ ಹೋಟೆಲನ್ನು ಟೇಕ್ ಓವರ್ ಮಾಡಲಾಗಿದೆ. ಮತ್ತು ವಿಶೇಷವಾಗಿ ಇವತ್ತು ಹೈದರಾಬಾದ್ ಬಿರಿಯಾನಿ ಏನು veg and non veg hotel ಈ ಒಂದು ಹೋಟೆಲ್ ಕೆಳಗಡೆನೆ ಪ್ರಾರಂಭವಾಗಿದೆ. ಅದಕ್ಕೆ ಬೀದರ್ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ನನ್ನ ಒಂದು ರಿಕ್ವೆಸ್ಟ್ ಇದೆ, ಈ ಹೋಟೆಲಲ್ಲಿ ತಾವು ಬಂದು ದಯಮಾಡಿ ವಿಸಿಟ್ ಮಾಡಿ. ಭಾಳಷ್ಟು ರುಚಿ ರುಚಿಯಾದಂಥ ಊಟ ಆಗಿರ್ಬೋದು ಮತ್ತು ಒಳ್ಳೆ ಸ್ಪೇಷಿಯಸ್ ರೂಮ್ಗಳಾಗಿರ್ಬೋದು, ಕಾನ್ಫರೆನ್ಸ್ ಬ್ಯಾಂಕ್ವೆಟ್ ಹಾಲ್ ಆಗಿರ್ಬೋದು ಮತ್ತು ಬನ್ ಮಸ್ಕಾ ಚಾಯ್, ಇರಾನಿ ಚಾಯ್, ಬನ್ ಮಸ್ಕಾನು ಕೂಡ ಇಲ್ಲಿ ಸಿಗಲಾಗುತ್ತದೆ. ತಾವೆಲ್ಲರೂ ಈ ಒಂದು ಹೋಟೆಲಿನ ಏನು ಯಾರು ನಡೆಸ್ತಾ ಇದ್ದಾರೆ ಅವರು ಭಾಳ ವೆರೈಟಿ ವೆರೈಟೀಸ್ ಆಗಿ ಇಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಫಂಕ್ಷನ್ ಮಾಡುವ ಬ್ಯಾಂಕ್ಯೂಟ್ ಹಾಲ್ ವ್ಯವಸ್ಥೆ ಆಗಿರ್ಬೋದು ಮತ್ತು ರೂಮಿನ ವ್ಯವಸ್ಥೆನೂ ಕೂಡ ಈ ಒಂದು ಹೋಟೆಲಲ್ಲಿದೆ. ಅದಕ್ಕೆ ಬೀದರ್ ಗೇಟ್ವೇ ಹೋಟೆಲ್ ಮತ್ತು ಹೈದರಾಬಾದ್ ಪ್ಯಾರಡೈಸ್ ಬಿರಿಯಾನಿ ಹೋಟೆಲನ್ನು ತಾವೆಲ್ಲರೂ ವಿಸಿಟ್ ಮಾಡಬೇಕು ಮತ್ತು ಇಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ತಾವೆಲ್ಲರೂ ಉಪಯೋಗಿಸಿ. ಬೀದರ್ ನಾಗರಿಕ ಇದೊಂದು ಬೀದರ್ ಜಿಲ್ಲೆಯಲ್ಲಿ ಇದೊಂದು ನೂತನವಾಗಿ ಒಂದು ಒಳ್ಳೆ ಹೋಟೆಲ್ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಎಲ್ಲರೂ ಕೂಡ ದಯಮಾಡಿ ಈ ಒಂದು ಹೋಟೆಲಿಗೆ ಒಂದು ಸಲ ತಾವು ಬಂದಾಗ ಗೊತ್ತಾಗುತ್ತದೆ. ಇಲ್ಲಿ ವಿಶೇಷವಾಗಿ ಸ್ಪೆಷಲ್ ಇರಾನಿ ಚಾಯ್ ಮತ್ತು ಬನ್ ಮಸ್ಕ ಯಾವ ಥರ ಹೈದರಾಬಾದ್ ಸಿಟಿಯಲ್ಲಿ, ಮೆಟ್ರೋ ಸಿಟಿಯಲ್ಲಿ ಸಿಗುತ್ತದೆ, ಅದೇ ರೀತಿಯಲ್ಲಿ ಅದೇ ಟೇಸ್ಟಿಯಾಗಿ ಫುಡ್ಡು ಇವತ್ತು ಈ ಹೋಟೆಲಲ್ಲಿ ಸಿಗಲಿದೆ. ಅದಕ್ಕೆ ತಾವೆಲ್ಲರೂ ಬಂದು ಆನಂದಿಸಬೇಕು. ಫ್ಯಾಮ್ಲಿ ಜೊತೆ ಬಂದು ಇಲ್ಲಿ ಫ್ಯಾಮ್ಲಿಗೂ ಕೂಡ ಸಪ್ರೇಟಾಗಿ ಎಸಿ ಸೀಟಿಂಗ್ ಹಾಲ್ ಇದೆ, ಫ್ಯಾಮ್ಲಿ ಸೆಕ್ಷನ್ ಬೇರೆ ಇದೆ ಮತ್ತು ಡೈನಿಂಗ್ ಇದೆ. ನಿಮ್ಮ ಬರ್ತ್ಡೇ ಪಾರ್ಟಿ, ಇವತ್ತು ಅನೇಕ ಮಾಕ್ಟೈಲು ಮತ್ತು ಅನೇಕ ಕೇಕ್ ಸೆಂಟರ್ಗಳು, ಬೇಕರಿ ಐಟಮ್ಸ್ಗಳು ಎಲ್ಲನೂ ಕೂಡ ಇಲ್ಲಿ ಸಿಗುತ್ತದೆ. ತಾವೆಲ್ಲರೂ ಬಂದು ಆನಂದಿಸ್ಬೇಕಂತ ನನ್ನ ವತಿಯಿಂದ ಒಂದು ಕೋರ್ತಾ ಇದ್ದೀನಿ. ನಾನು ಬಾಲರಾಜ್ ಗುತ್ತೇದಾರ್, ಜನತಾದಳ ಪಕ್ಷದ.
ಕಲಬುರಗಿಯ ಪ್ರಸಿದ್ಧ ಎಬಿಜಿ ಗ್ರೂಪ್ನ ನೂತನ ಹೋಟೆಲ್ ಅನ್ನು ಬೀದರ್ ನಗರದಲ್ಲಿ ಪ್ರಾರಂಭಿಸಿದ್ದು, ಹೋಟೆಲ್ನಲ್ಲಿ ಉತ್ತಮ ರೂಮ್ ಹಾಗೂ ಆಹಾರದ ವ್ಯವಸ್ಥೆ ಇದೆ. ಬೀದರ್ ನಗರದ ಜನತೆ ಈ ಹೋಟೆಲ್ಗೆ ಭೇಟಿ ನೀಡಿ ಇಲ್ಲಿನ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಹೇಳಿದರು. ರೋಹನ್ ಮನೋಹರ್, C9 Kannada, Bidar.